ನಮಸ್ಕಾರ ರೈತ ಬಾಂಧವರೇ, ತಾವೇನಾದರೂ ಹತ್ತಿ ಬೆಳೆಯ ಹೆಚ್ಚಿನ ಇಳುವರಿ ಮತ್ತು ಆರೋಗ್ಯಯುತವಾದ ಹತ್ತಿ ಬೆಳೆಯನ್ನು ಬೆಳೆಯಬೇಕೆಂದುಕೊಂಡಿದ್ದೀರಾ? ಹಾಗಾದರೆ ಬನ್ನಿ, ಈ ಒಂದು ವಿಡಿಯೋ ಮುಖಾಂತರ ನಾನು ಹತ್ತಿ ಬೆಳೆಯಲ್ಲಿ ICL ಕಂಪನಿಯ ಪಾಲಿಸಲ್ಫೇಟ್ ಗೊಬ್ಬರವನ್ನು ಉಪಯೋಗಿಸಿ ಯಾವ ರೀತಿಯ ಲಾಭಗಳನ್ನು ಪಡೆದುಕೊಳ್ಳಬಹುದೆಂದು ತಿಳಿಸಿಕೊಡುತ್ತೇನೆ. ನನ್ನ ಹೆಸರು ರಾಹುಲ್, ನಾನು ICL ಕಂಪನಿಯಲ್ಲಿ ರೀಜನಲ್ ಅಗ್ರೋನಮಿಸ್ಟ್ ಆಗಿ ಕಾರ್ಯನಿರ್ವಹಿಸ್ತಾ ಇದ್ದೇನೆ. ಹತ್ತಿ ಬೆಳೆ ಒಂದು ಅತಿ ಹೆಚ್ಚಿನ ಪೋಷಕಾಂಶಗಳನ್ನು ಹೀರಿಕೊಳ್ಳುವಂಥ ಬೆಳೆ. ಹಾಗಾಗಿ ನಾವು NPK ಗೊಬ್ಬರವನ್ನು ಮಾತ್ರ ಬಳಸಿ ಒಂದು ಹೆಚ್ಚಿನ ಇಳುವರಿಯನ್ನು ಪಡೆದುಕೊಳ್ಳಲು ಸಾಧ್ಯವಾಗುವುದಿಲ್ಲ. ಆದ್ದರಿಂದ ICL ಕಂಪನಿಯ ಪಾಲಿಸಲ್ಫೇಟ್ ಗೊಬ್ಬರವನ್ನು ನಾವು ಬಳಸಿ ಹೆಚ್ಚಿನ ಇಳುವರಿಯನ್ನು ಪಡೆದುಕೊಳ್ಳಬಹುದು. ಪಾಲಿಸಲ್ಫೇಟ್ ಒಂದು 4 ರೀತಿಯ ಪೋಷಕಾಂಶಗಳುಳ್ಳ ಗೊಬ್ಬರ. ಇದರಲ್ಲಿ ಪೊಟ್ಯಾಷ್, ಕ್ಯಾಲ್ಸಿಯಂ, ಮ್ಯಾಗ್ನೀಷಿಯಂ, ಸಲ್ಫರ್ ಒಳಗೊಂಡಿರುತ್ತದೆ. ಈ ಪಾಲಿಸಲ್ಫೇಟ್ ಗೊಬ್ಬರವನ್ನು ಬ್ರಿಟನ್ ದೇಶದಲ್ಲಿರುವ ಬಾಲ್ಬಿ ಮೈನ್ಸ್ ಎಂಬ ಪ್ರದೇಶದಲ್ಲಿ ಗಣಿಗಾರಿಕೆ ಮಾಡಿ, ಪುಡಿ ಮಾಡಿ, ಪ್ಯಾಕ್ ಮಾಡಿ ಭಾರತದ ರೈತರಿಗೆ ತಲುಪಿಸಲಾಗುತ್ತದೆ. ಇದನ್ನು ಯಾವುದೇ ರೀತಿಯ ರಾಸಾಯನಿಕವನ್ನು ಬಳಸಿ ಕಾರ್ಖಾನೆಗಳಲ್ಲಿ ಉತ್ಪಾದನೆ ಮಾಡಲಾಗುವುದಿಲ್ಲ. ಆದ್ದರಿಂದ ಈ ಪಾಲಿಸಲ್ಫೇಟ್ ಗೊಬ್ಬರವನ್ನು ನಾವು ನೈಸರ್ಗಿಕ ಗೊಬ್ಬರ ಅಥವಾ ಸಾವಯವ ಗೊಬ್ಬರ ಎಂದು ಕೂಡ ಕರೆಯಬಹುದು. ಪಾಲಿಸಲ್ಫೇಟ್ ಗೊಬ್ಬರವನ್ನು ಹತ್ತಿ ಬೆಳೆಯಲ್ಲಿ ಪ್ರತಿ ಎಕರೆಗೆ 50ರಿಂದ 75 ಕೆಜಿಯಷ್ಟು ಯಾವುದೇ ರೀತಿಯ ರಾಸಾಯನಿಕಗಳಾದಂತಹ 10 26 26, 12 32 16, 14 35 14 ಜೊತೆಗೆ ಮಿಶ್ರಣ ಮಾಡಿ ತಳಗೊಬ್ಬರವಾಗಿ ಬಳಸಬಹುದು. ಇದನ್ನು ನಾವು ಬಳಸುವುದರಿಂದ ಇದರಲ್ಲಿರುವಂತಹ ಪೊಟ್ಯಾಷ್ ಬೆಳೆಯಲ್ಲಿ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸುತ್ತದೆ ಮತ್ತು ಕಾಯಿಗಳ ಗಾತ್ರ, ಕಾಯಿಗಳ ಸಂಖ್ಯೆ, ಕಾಯಿಯ ತೂಕವನ್ನು ಹೆಚ್ಚಿಸುತ್ತದೆ. ಇದರಲ್ಲಿರುವ ಕ್ಯಾಲ್ಸಿಯಂ ಸದೃಢವಾದ ಬೇರು ಬೆಳವಣಿಗೆಗೆ ಸಹಾಯ ಮಾಡುತ್ತದೆ. ಹೂವು ಕಾಯಿ ಉದುರುವುದನ್ನು ತಡೆಗಟ್ಟುತ್ತದೆ, ಕಾಯಿ ಸೀಳುವುದನ್ನು ತಡೆಗಟ್ಟುತ್ತದೆ ಮತ್ತು ಕಾಯಿಯ ತೊಗಟೆಯನ್ನು ಗಟ್ಟಿಮುಟ್ಟಾಗಿಸಿ ಕೀಟಬಾಧೆಯಿಂದ ಕಾಯಿಗೆ ಆಗುವ ತೊಂದರೆಯನ್ನು ಕೂಡ ಕಡಿಮೆ ಮಾಡುತ್ತದೆ. ಮತ್ತು ಇದರಲ್ಲಿರುವಂತಹ ಮ್ಯಾಗ್ನೀಷಿಯಂ ದ್ಯುತಿ ಸಂಶ್ಲೇಷಣೆ ಕ್ರಿಯೆಯನ್ನು ಹೆಚ್ಚಿಸಿ ಹತ್ತಿ ಬೆಳೆ ಎಲೆ ಕೆಂಪಾಗುವುದನ್ನು ತಡೆಗಟ್ಟುತ್ತದೆ ಮತ್ತು ಹೆಚ್ಚಿನ ಪೋಷಕಾಂಶಗಳ ಲಭಿಕೆಯನ್ನು ಮಾಡುತ್ತದೆ. ಇದರಲ್ಲಿರುವಂಥ ಸಲ್ಫರ್ ಒಂದು ಮಣ್ಣಿನ pH ಮಟ್ಟವನ್ನು ಸರಿಯಾಗಿಟ್ಟುಕೊಳ್ಳಲಿಕ್ಕೆ ಸಹಾಯ ಮಾಡುತ್ತದೆ ಮತ್ತು ಹತ್ತಿಯ ಗುಣಮಟ್ಟವನ್ನು ಹೆಚ್ಚಿಸಲಿಕ್ಕೆ ಸಹಾಯ ಮಾಡುತ್ತದೆ. ಒಟ್ಟಾರೆಯಾಗಿ ಪಾಲಿಸಲ್ಫೇಟ್ ಒಂದು ಹತ್ತಿಯ ಇಳುವರಿಯನ್ನು ಹೆಚ್ಚಿಸಲಿಕ್ಕೆ ಸಹಾಯ ಮಾಡುತ್ತದೆ ಮತ್ತು ಮಣ್ಣಿನ ಆರೋಗ್ಯ ಮತ್ತು ಗುಣಮಟ್ಟವನ್ನು ಹೆಚ್ಚಿಸಲಿಕ್ಕೆ ಸಹಾಯ ಮಾಡುತ್ತದೆ. ಧನ್ಯವಾದಗಳು.